ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 50 ಚೆಸ್ಟ್ ಮೆಜರ್ಮೆಂಟ್ ಇರೋ ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ಲೆಂತ್ ಬಂದು ನೋಡಿ 30 ಇಂಚ್ ಇದೆ. ಹಾಗೆ ಶೋಲ್ಡರ್ ಬಂದು 18.5 ಇಂಚು. ಹಾಗೆ ಇದು ಸ್ಲೀವ್ ಬಂದು 24 ಇಂಚು ಉದ್ದ, 9 ಇಂಚು ಕಫ್ ಇದೆ. ಹಾಗೆ ನೋಡಿ, ಲೂಸ್ ಬಂದು ಸ್ನೇಹಿತರೆ 12.5 ಇಂಚ್ ಇದೆ. ಲೂಸ್ ಅಂದ್ರೆ ಚೆಸ್ಟ್ ಹಾಗೆ ವೆಸ್ಟ್ ನಾನು ನೋಡ್ಕೊಂಡಿರ್ತೀನಿ. ಯಾವ ರೀತಿ ನೀವು ಮೆಜರ್ಮೆಂಟ್ ತಗೊಂಡಿದ್ದೀನಿ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಕೆಳಗಡೆ ಬಂದು ಸಾದಾ ಕಾಲರ್ ಬರುತ್ತೆ, ಸಾದಾ ಕ್ರಾಸ್ ಬರುತ್ತೆ. ಹಾಗೆ ಕಾಲರ್ ಬಂದು 17 ಇಂಚ್ ಇದೆ. ನೋಡಿ, ನಾನು ನಿಮ್ಗೆ ಹೇಳಿದೆ ಚೆಸ್ಟ್ ಮೆಜರ್ಮೆಂಟ್ ಯಾವ ರೀತಿ ನಾನು ತಗೊಂಡಿದ್ದೀನಿ ಅನ್ನೋದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಕಟಿಂಗ್ ಅಲ್ಲಿ ಇಲ್ಲ ಅಂದ್ರೆ ಕೆಲವೊಂದು ಪಾಯಿಂಟ್ಸ್ ಅರ್ಥ ಆಗಲ್ಲ ಸ್ನೇಹಿತರೆ. ತೋರಿಸ್ಬಿಡ್ತೀನಿ ನಾನು ಯಾವ ರೀತಿ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ ಅಂತ. ನೋಡಿ, ಅದು ಮೆಜರ್ಮೆಂಟ್ ತಗೊಳೋದ್ರ ಮೇಲೆ ನಿಮ್ಗೆ ಕಟಿಂಗ್ ಡಿಪೆಂಡ್ ಆಗುತ್ತೆ. ನೋಡಿ, ಇಲ್ಲಿ ನಾವು ಮೆಜರ್ಮೆಂಟ್ ತಗೊಬೇಕಾದ್ರೆ ನೀವು ಫುಲ್ ರೌಂಡ್ ಮೆಜರ್ಮೆಂಟ್ ತಗೊಂಡ್ರೆ ಅದನ್ನ 4 ಭಾಗ ಮಾಡಿ ಅದನ್ನ ಡಿವೈಡ್ ಮಾಡಿ ಎಕ್ಸ್ಟ್ರಾ ಲೂಸ್ ಅನ್ನ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾನು ಯಾವ ರೀತಿ ಮೆಜರ್ಮೆಂಟ್ ತಗೊಂಡ್ರೆ ಅಂತ ತೋರಿಸ್ಬಿಡ್ತೀನಿ ನಾನು ನಿಮ್ಗೆ. ನೋಡಿ, ನಾವು ಶರ್ಟ್ ಅಲ್ಲಿ ಯಾವಾಗ್ಲೂ ಮೆಜರ್ಮೆಂಟ್ ತಗೊಬೇಕಾದ್ರೆ ನನ್ನ ಮೆಥಡ್ ಹೇಳ್ಬಿಡ್ತೀನಿ. ನಾನು ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕಂದ್ರೆ ಈಗ ಅವ್ರು ಏನಾದ್ರೂ ಅವರು ಸ್ಟಿಚ್ ಮಾಡಿ ಶರ್ಟ್ಗಳು ಏನಾದ್ರು ಹಾಕೊಂಡಿದ್ರೆ, ವೇರ್ ಮಾಡಿದ್ರೆ, ನೋಡಿ ಸ್ನೇಹಿತರೆ, ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಬಂದು ನಾನು ಇಲ್ಲಿ ತಗೊಂತೀನಿ. ನೋಡಿ, ಇದು ಎಷ್ಟಿದೆ ಅಂತ ಒಂದ್ಸರಿ ಎಕ್ಸಾಕ್ಟ್ ಆಗಿ ನೋಡ್ಕೊಂಡ್ಬಿಟ್ರೆ ನಿಮಗೆ ಈಸಿ ಆಗುತ್ತೆ. ನೋಡಿ, 12.5 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ಕೆಳಗಡೆ ಕೂಡ ಎಷ್ಟಿದೆ ಅಂತ ನೋಡ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ 12.5 ಇರುತ್ತೆ. ನಾನ್ ತಗೊಂಡಿರೋದು, ಬಟ್ ಇದು ಶರ್ಟ್ ಅಳತೆದಲ್ಲ, ಇದು ಬೇರೆದು, ನಿಮ್ಗೆ ತೋರ್ಸ್ಲಿಕ್ಕೋಸ್ಕರ ಹಾಕೊಂಡಿದ್ದೀನಿ. ನೋಡಿ, 12.5 ಇಂಚು ಚೆಸ್ಟ್ ಅನ್ನ ಲೂಸ್ ಅನ್ನ ತಗೊಂಡಿದ್ದೀನಿ, ಚೆಸ್ಟ್ ಲೂಸ್ ಅನ್ನ. ನೋಡಿ, ಒಂದ್ ಸೈಡ್ ಮಾತ್ರ ನಾನು ಮೆಜರ್ಮೆಂಟ್ ಅನ್ನ ತಗೊಂಡಿದ್ದೀನಿ. ನೋಡಿ, ಇದು ಕೂಡ 12.5 ಇದೆ ಸ್ನೇಹಿತರೆ. ಹಾಗೆ ನೋಡಿ, ಲೆಂತ್ ಬಂದು ಇಲ್ಲಿಂದ ನಾವು ಮೆಜರ್ಮೆಂಟ್ ಅನ್ನ ತಗೋಬೇಕಾಗತ್ತೆ. ನೋಡಿ, ಇವಾಗ ನಾನು ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ನೀವು ಮಾರ್ಕಿಂಗ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ಮೊದ್ಲಿಗೆ ಬಂದು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಾವು ಮೊದ್ಲಿಗೆ ಬಂದು ನೋಡಿ, ಇವಾಗ ಗುಂಡಿ ಪಟ್ಟಿ ಹಾಗೆ ಕಾಜಾ ಪಟ್ಟಿ, ಈ ಫ್ರಂಟ್ ಪಾರ್ಟ್ ಅಲ್ಲಿ 2 ಪೀಸ್ ಬರುತ್ತೆ. ಇದರಲ್ಲಿ ನಾವು ಅದಕ್ಕೆ ಯಾವ ರೀತಿ ಮಾರ್ಕ್ ಮಾಡ್ಕೊಳೋದಂದ್ರೆ, ನೋಡಿ, ನಾನು 1.5 ಇಂಚಿನಷ್ಟು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ 1.25 ಇಂಚು ಪಟ್ಟಿ ನಾನು ಇದಕ್ಕೆ ಹಾಕ್ತೀನಿ, ಹಾಗಾಗಿ 1.5 ಇಂಚಿನಷ್ಟು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವೇನಾದ್ರು ಜಾಸ್ತಿ ಬೇಕಂದ್ರೆ ಜಾಸ್ತಿ ನೀವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಟೋಟಲ್ ಲೆಂತ್ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಈ ಲೈನ್ ಅನ್ನ ಹಾಕೊಳ್ಳಿ, ತುಂಬಾ ಈಸಿ. ನೋಡಿ, ಇವಾಗ ಕೆಳಗಡೆಗೆ ಒಂದು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಶರ್ಟ್ ಅನ್ನ. ನೋಡಿ, ಟೋಟಲ್ ಇವಾಗ ಲೆಂತ್ ಅನ್ನ ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಲೆಂತ್ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಲೆಂತ್ ಬಂದು 30 ಇಂಚ್ ಇದೆ. 30 ಇಂಚಿಗೆ ನಾವು ಕೆಳಗಡೆ ಕ್ರಾಸ್ ಇಡೋದ್ರಿಂದ 1 ಇಂಚು ನಾವು ಎಕ್ಸ್ಟ್ರಾ ಆಡ್ ಮಾಡಿದ್ರೆ ಸಾಕಾಗುತ್ತೆ. ಹಾಗಾಗಿ ನೋಡಿ, ನಾನು ಇದಕ್ಕೆ 1 ಇಂಚ್ ಆಡ್ ಮಾಡಿ 31 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ನೋಡಿ, ಟೋಟಲ್ ಬಂದು 31 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. 1 ಇಂಚು ಅಥವಾ 1.25 ಇಂಚು ಎಕ್ಸ್ಟ್ರಾ ಇಟ್ಟು ನಡೆಯುತ್ತೆ. ನೋಡಿ, 1.25 ಇಂಚು ಎಕ್ಸ್ಟ್ರಾ ಇಟ್ಟರು ತೊಂದರೆ ಇಲ್ಲ.
ಶೋಲ್ಡರ್ ಡೌನಿಂಗ್ ಅನ್ನ 2¼ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಶೋಲ್ಡರ್ ಡೌನಿಂಗಿಗೋಸ್ಕರ ನೋಡಿ ಇಲ್ಲಿ 2¼ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದು ಚೆಸ್ಟ್ ಮೆಜರ್ಮೆಂಟ್ ಇತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 1.5 ಇಂಚು ಮಕ್ಕಳಿಗೆಲ್ಲ ಆದ್ರೆ ನಾವು 1.5 ಇಂಚ್ ಇಡ್ಬೇಕು. ಹಾಗೆ ಸ್ವಲ್ಪ ಸೈಜ್ ಇನ್ಕ್ರೀಸ್ ಆಗ್ತಾ ಆಗ್ತಾ ನಾವು ಇದನ್ನ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋದು ಸ್ನೇಹಿತರೆ, ನಮಗೆ ಇದು ಚೆಸ್ಟ್ ಮೆಜರ್ಮೆಂಟು ಜಾಸ್ತಿ ಇದೆ. ಚೆಸ್ಟ್ ನ 1/4 ಭಾಗ ಬಂದು ಎಷ್ಟು ಬರುತ್ತೆ ಹೇಳಿ, ಅಲ್ಲಿಗೆ 12.5 ಇಂಚ್ ಬರುತ್ತೆ. ನಾವೇನಾದ್ರೂ 12.5 ಇಂಚ್ ಆರ್ಮೋಲ್ ತಗೊಂಡ್ರೆ ನೋಡಿ ಇದು ಶರ್ಟ್ ಕೆಟ್ಟೋಗ್ಬಿಡುತ್ತೆ. ನೋಡಿ ನೀವು ನೋಡಿರ್ತೀರಾ, ಪ್ರತಿ ಒಬ್ಬರು ಒಂದು ವಿಡಿಯೋದಲ್ಲಿ ತೋರಿಸಿರ್ತಾರೆ ನಿಮ್ಗೆ. ಚೆಸ್ಟ್ ಪಾರ್ಟ್ ಬರುತ್ತಲ್ಲ ನೋಡಿ, ಟೋಟಲ್ ಚೆಸ್ಟ್ ಇದೆ, ಅದ್ರ 1/4 ಭಾಗ ಅಂದ್ರೆ ಈಗ 50 ಇದ್ರೆ 12.5 ಇಂಚ್ ತಗೋಬೇಕು, ಹೌದಾ? ಇದ್ರ ಲೆಕ್ಕ ಪ್ರಕಾರ 12.5 ಇಂಚ್ ತಗೋಬೇಕಾಗುತ್ತೆ. ನೋಡಿ 12.5 ಇಂಚ್ ಏನಾದ್ರೂ ನಾ ಆರ್ಮೋಲ್ ಇಟ್ಟೆ ಅಂದ್ರೆ ಎಷ್ಟು ದೊಡ್ಡದಾಗುತ್ತೆ ನೋಡಿ, ಆರ್ಮೋಲ್ ಜಾಸ್ತಿ ಆಗುತ್ತೆ, ಅವಾಗ ಶರ್ಟ್ ಕೆಟ್ಟೋಗುತ್ತೆ. ಅದ್ರ ಪ್ರಕಾರ ಎಲ್ಲ ನಾವು ತಗೊಳಕ್ ಹೋಗ್ಬಾರ್ದು. ನಾವು ಸ್ಲೀವ್ ಮೆಜರ್ಮೆಂಟ್ ತಗೊಳ್ತೀವಲ್ಲ ಅದ್ರ ಮೇಲೆ ಇಡ್ಬೇಕಾಗುತ್ತೆ ಇದನ್ನ. ನೋಡಿ ನಾನು ಇದು ಎಕ್ಸಾಕ್ಟ್ ಆಗಿ ಇಡ್ತಾ ಇಲ್ಲ, ಇದನ್ನ ನಾನು ಸ್ಲೀವ್ ಅಟ್ಯಾಚ್ ಮಾಡ್ತೀನಲ್ಲ ಅವಾಗ ಇದನ್ನ ನಾನು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೊಂತೀನಿ. ಹಾಗಾಗಿ ಇವಾಗ ಬಂದು ನಾನು 7.5 ಇಂಚಿಗೆ ಮಾತ್ರ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನೋಡಿ ಕಟ್ ಮಾಡ್ಕೊಂಡು ನಾವು ಏನು ಸ್ಲೀವ್ ಅನ್ನ ಅಟ್ಯಾಚ್ ಮಾಡ್ತೀವಲ್ಲ ಅವಾಗ ಇದು ಜಾಸ್ತಿ ಆಗುತ್ತೆ. ನೋಡಿ ನಾನು ಹಾಗೆ ಇಲ್ಲಿ ಕಾಲರ್ ಅಟ್ಯಾಚ್ ಮಾಡ್ತೀವಲ್ಲ, ನೆಕ್ ವಿಡ್ತ್ ಬಂದು ನಾನು 2.5 ಇಡ್ತಾ ಇದ್ದೀನಿ. ಇದು ಕೂಡ ಫೈನಲ್ ಅಲ್ಲ ಸ್ನೇಹಿತರೆ, ನಮಗೆ ಸ್ಟಿಚಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅದರಲ್ಲಿ ನಾವು ಯಾವ ರೀತಿ ಫೈನಲ್ ಆಗಿ ಇದನ್ನ ಮಾರ್ಕ್ ಮಾಡ್ಕೊಂತೀವಿ ಅನ್ನೋದು. ಯಾಕಂದ್ರೆ ಇಲ್ಲಿ ಅಂದಾಜಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ನಾವು ಕಾಲರ್ ಅನ್ನ ಏನ್ ಕಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಬಂದು ಶೋಲ್ಡರ್ ಬಂದು ಎಷ್ಟಿದೆ, 18.5 ಶೋಲ್ಡರ್ ಇದೆ. 18.5 ಅರ್ಧ ಬಂದು ನೋಡಿ ನಾವು ಎರಡು ಭಾಗ ಮಾಡಿದ್ರೆ 18.5ರಲ್ಲಿ ನಮಗೆ ಎಷ್ಟು ಬರುತ್ತೆ, 9.5 ಪ್ಲಸ್ ಅರ್ಧ ಅಂದ್ರೆ 9.75 ಇಂಚ್ ಬರುತ್ತೆ. ನೋಡಿ ನಮಗೆ ರೆಡಿ ಬೇಕಾಗಿರೋದು 9.75 ಇಂಚು. ಇದಕ್ಕೆ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರ್ಸೋಣ. ಅಲ್ಲಿಗೆ ಟೋಟಲ್ ಬಂದು 10.25 ಇಂಚಿಗೆ ನಾನು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 10.25 ಇಂಚ್ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು ಲೈನ್ ಹಾಕೋಣ ಸ್ನೇಹಿತರೆ. ನೋಡಿ ನಾವು ಇಲ್ಲಿ ಎಷ್ಟು ಇಟ್ಟಿದೀವಿ, ಶೋಲ್ಡರ್ ಅನ್ನ ಬಂದು 10.25 ಇಂಚ್ ಇಟ್ಟಿದೀವಿ. ಕೆಳಗಡೆ ಕೂಡ 10.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ ಆರ್ಮೋಲ್ ಡೌನಿಂಗಿಗೋಸ್ಕರ ನಾವು ಆರ್ಮೋಲ್ ಸೇಫ್ ಅಂತ ತೆಗಿಬೇಕು ಫ್ರಂಟ್ ಸೈಡ್ ಅಲ್ಲಿ, ಅದಕ್ಕೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿಗೆ ಆರ್ಮೋಲ್ ಶೋಲ್ಡರ್ ಎಷ್ಟು ಇಟ್ಟಿದೀವಿ ನಾ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದ್ರ ಒಳಗಡೆಗೆ ನೋಡಿ ಇಲ್ಲಿಂದ ಒಳಗಡೆಗೆ 1 ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಒಳಕ್ಕೆ. ಇದಕ್ಕೆ ನೋಡಿ ಈ ತರ ನಾವು ಆರ್ಮೋಲ್ ಕ್ರಾಸಿಗೋಸ್ಕರ ನೋಡಿ ಆರ್ಮೋಲ್ ಶೇಪ್ಗೋಸ್ಕರ ಈ ತರ 1 ಇಂಚು ಒಳಗಡೆ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಕೂಡ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ, ಇದು ಫೈನಲ್ ಅಲ್ಲ. ಇವಾಗ ಬಂದು ನಾನು ನಿಮ್ಗೆ ಯಾವಾಗಲೇ ಹೇಳಿದೆ ಚೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಣ ಅಂತೇಳಿ. 12.5 ಇಂಚು ಚೆಸ್ಟ್ ಇದೆ, ಇದು ರೆಡಿ 12.5 ಇಂಚ್ ಇದೆ. ಅದಕ್ಕೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆಡ್ ಮಾಡಿ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆಡ್ ಮಾಡಿದ್ರೆ ಸಾಕು, ನಮಗೆ ನೋಡಿ, 12.5 ಇಂಚು ಪ್ಲಸ್ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಅಲ್ಲಿಗೆ ಟೋಟಲ್ ಬಂದು 13 ಇಂಚಿಗೆ ನಾನು ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ನೀವು ಯಾವ ತರ ಮೆಜರ್ಮೆಂಟ್ ತಗೊಂಡಿರ ಅದ್ರ ಮೇಲೆ ನೀವು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೀವು ನೋಡಿರ್ತೀರ 40 ಚೆಸ್ಟ್ ಏನಾದ್ರು ಇದ್ರೆ ಅದರ ಫೋರ್ತ್ ಭಾಗ ಬಂದು ನಾಲ್ಕನೇ ಒಂದು ಭಾಗ ಬಂದು ಎಷ್ಟು ಬರುತ್ತೆ? 10 ಇಂಚ್ ಬರುತ್ತೆ. 10 ಇಂಚು ಪ್ಲಸ್ 1.5 ಇಂಚು, 2 ಇಂಚು ಅಂತ ಈ ತರ ಲೂಸ್ ಕೊಡ್ತಾರೆ ಅವರು. ಅವ್ರು ಏನಂದ್ರೆ ಫುಲ್ ರೌಂಡ್ ಅವ್ರ ಶರ್ಟ್ ಅನ್ನ ತಗೊಂಡಿರ್ತಾರೆ ಮೆಜರ್ಮೆಂಟ್. ನಾನು ಇದನ್ನ ತಗೊಂಡಿರೋದು ಒಂದ್ ಸೈಡ್. ನೀವು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನೋಡಿದೀರಾ ನಾನು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಯಾವ ರೀತಿ ತಗೊಂಡಿದ್ದೀನಿ ಅಂತೇಳಿ. ನೋಡಿ, ಇವಾಗ 13 ಇಂಚು ಇಲ್ಲಿ ಎಷ್ಟು ಇಟ್ಟಿದ್ದೇವೆ ಕೆಳಗಡೆ ಕೂಡ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಫ್ರೀ ಸೈಜು ನೋಡಿ, ಫಿಟ್ಟಿಂಗ್ ಬರಲ್ಲ ಶರ್ಟ್ ಇದು. ಹಾಗಾಗಿ ಇದು ನಿಮ್ದು ನೋಡಿ ಇವೇನ ಆರ್ಮೋಲು ಇವೆಲ್ಲ ನೋಡಿ ಕ್ಯಾಲ್ಕುಲೇಷನ್ ಹಾಕ್ಲಿಕ್ಕೆ ಸರಿಯಾಗಲ್ಲ ಸ್ನೇಹಿತರೆ. ಇದು ನೋಡಿ, ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಆರ್ಮೋಲ್ ಶೇಪ್ ಅನ್ನು ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ. ಇದು ಫೈನಲ್ ಆರ್ಮೋಲ್ ಶೇಪ್ ಅಲ್ಲ. ನಿಮ್ಗೆ ಸ್ಲೀವ್ ಅಟ್ಯಾಚ್ ಮಾಡ್ಬೇಕಾದ್ರೆ ನಾವು ಅದನ್ನ ಕಟ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂತೀವಿ, ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀವಿ ಸ್ಲೀವ್ ಮೆಜರ್ಮೆಂಟ್ ತಕ್ಕಂತೆ. ನೋಡಿ, ನಾನು ಕೆಳಗಡೆ ಕ್ರಾಸಿಗೋಸ್ಕರ 2.5 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದನ್ನ ಯಾವ ರೀತಿ ಶೇಪ್ ತೆಗಿಬೇಕಂತ ತೋರಿಸ್ಬಿಡ್ತೀನಿ ನಿಮ್ಗೆ. ನೋಡಿ, ಇದು 13 ಇಂಚ್ ಇದೆ, 13 ಅರ್ಧ ಬಂದು 6.5 ಬರುತ್ತೆ. ನೋಡಿ, ನಾವು ಇಲ್ಲಿಂದ ಈ ಕ್ರಾಸ್ ಅನ್ನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಈ ತರ ನಾವು ಕ್ರಾಸ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ. ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಒಬ್ಬೊಬ್ರದ್ದು ಒಂದೊಂದ್ ರೀತಿ ಕಟ್ ಮಾಡ್ತಾರೆ, ಬಟ್ ಟೋಟಲಿ ನಾವು ಲಾಸ್ಟಿಗೆ ನಮ್ಗೆ ಫೈನಲ್ ಆಗಿ ಶರ್ಟ್ ರೆಡಿ ಆಗೋದು ಆಸ್ it is same ಇರುತ್ತೆ. ನಾನು ಕಲ್ತಿರೋದು ಈ ರೀತಿ, ಹಾಗಾಗಿ ನಾನು ಈ ತರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಇವಾಗ ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಒಂದು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಫೋಲ್ಡ್ ಹಾಕಬೇಕು. ನೋಡಿ, ಕ್ಲೋಸಿಂಗ್ ಸೈಡ್ ಬಂದು ನನ್ನ ಕಡೆ ಇದೆ, ಓಪನ್ ಸೈಡ್ ಬಂದು ಆ ಕಡೆಗಿದೆ. ಇವಾಗ ಬಂದು ನಾವು ಫ್ರಂಟ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಅನ್ನ 12.5 ಇಟ್ಟಿದೀವಿ, ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿ 13 ಇಂಚ್ ಇಟ್ಟಿದೀವಿ. ನಾವ್ ಇಲ್ಲಿ ಬಂದು ಅರ್ಧ ಇಂಚು ಅಂದ್ರೆ 12.5 ಇಂಚ್ ಇಟ್ಟೆ ಸಾಕಾಗುತ್ತೆ ಫೋಲ್ಡಿಂಗ್ ಮಾಡ್ಕೊಂಡ್ರೆ. ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟ್ ಹಾಫ್ ಇಂಚು ನಾವು ಕಡಿಮೆ ಫೋಲ್ಡ್ ಹಾಕಬೇಕು. ನೋಡಿ, ತೋರಿಸ್ತಾ ಇದೀನಿ ನಿಮ್ಗೆ, ಇಲ್ಲಿ ಕೂಡ ಹಾಫ್ ಇಂಚು ಡಿಫರೆನ್ಸ್ ಇದೆ. ಇದನ್ನ ಈ ರೀತಿ ನಾವು ಫೋಲ್ಡ್ ಹಾಕೊಂಡು ನಾವ್ ಇವಾಗ ಶೋಲ್ಡರ್ಗೆ ಮಾರ್ಕಿಂಗ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೋಡೋಣ ಸ್ನೇಹಿತರೆ. ನೋಡಿ, ನಾವು 2.25 ಇಂಚ್ ಏನು ಶೋಲ್ಡರ್ ನೋಡಿ ಇಲ್ಲಿ ಡೌನಿಂಗ್ ಇಟ್ಟಿದೀವಿ. ಇಲ್ಲಿ ಕ್ರಾಸ್ ಏನ್ ಇಟ್ಟಿವಲ್ಲ ನಾವು ಶೋಲ್ಡರ್ ಕ್ರಾಸ್, ಇದಕ್ಕಿಂತ ಮೇಲಕ್ಕೆ ಒಂದು ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಲೈನ್ ಹಾಕೋಣ. ನಾನು ಮಾರ್ಕ್ ಮಾಡ್ಕೊಂತ ಇರೋದು ಬ್ಯಾಕ್ ಪಾರ್ಟ್. ಓಕೆ, ಶೋಲ್ಡರ್ ಎಷ್ಟಿದೆ? ಶೋಲ್ಡರ್ ಬಂದು ನಾವು 9.25 ಇಂಚ್ ಇಟ್ಟಿದ್ದೀವಿ ಶೋಲ್ಡರ್ ನ. ಫ್ರಂಟ್ ಸೈಡ್ ಬಂದು ಶೋಲ್ಡರ್ ನ 10.25 ಇಂಚ್ ಇಟ್ಟಿದ್ದೀವಿ. ನಾವು ಬ್ಯಾಕ್ ಸೈಡ್ ಕೂಡ 10.25 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದೀವಿ. ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ.
ನೋಡಿ, ಈ ರೀತಿ ಲೈನ್ ಹಾಕೊಂಡು ನಾವು ಬ್ಯಾಕ್ ಸೈಡು ಆರ್ಮೋಲ್ ಶೇಪಿಗೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಇವಾಗ ನೋಡಿ ಬ್ಯಾಕ್ ಸೈಡ್ ಕೂಡ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೊಂಡಿದೀವಿ. ಇವಾಗ ಕಟ್ ಮಾಡೋಣ. ಆಸ್ it is ಹೆಂಗಿದೀವಿ ಹಂಗೆ ನಾವು ಕಟ್ ಮಾಡಿದ್ರೆ ಬ್ಯಾಕ್ ಪಾರ್ಟ್ ಆಯ್ತು, ಫಿನಿಶಿಂಗ್ ಆಗುತ್ತೆ. ನೋಡಿ, ನಾವು ಫ್ರಂಟ್ ಬ್ಯಾಕ್ ಎರಡನ್ನೂ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಸ್ನೇಹಿತರೆ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಒಂದು ನಾವು ಕಪ್ ಸೈಡ್ ಬಂದು ನೋಡಿ ಎಷ್ಟು ಇಡ್ಬೇಕಂತ ಮೊದಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕಪ್ ಸೈಡ್ ಬಂದು ಸ್ನೇಹಿತರೆ ಇಲ್ಲಿ ನಾವು ಕಫ್ ಒಂದು 9 ಇಂಚು ಅಂದ್ರೆ 9ರ ಅರ್ಧ ಬಂದು 4.5 ಆಗುತ್ತೆ. ನೋಡಿ, 4.5 ಇಂಚು ಒಂದು ಮಾರ್ಕಿಂಗು, ಹಾಗೆ ಒಂದು ಹಾಫ್ ಇಂಚು ಲೂಸಿಂಗು, ಹಾಗೆ ಉಳಿದು ಸ್ಟಿಚಿಂಗ್ ಮಾರ್ಜಿನ್. ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ನೋಡಿ ಜಾಸ್ತಿ ನಾನು ಫೋಲ್ಡಿಂಗ್ ಮಾಡ್ಕೊಂತೀನಿ. ಟೋಟಲ್ ಬಂದು ನಾವು ಇದನ್ನ ನೋಡಿ 6 ಇಂಚ್ ಇಟ್ಟಿದ್ದೀನಿ ನಾನು. ಇದು ಲೂಸ್ ಬೇಕು, ಹಾಗಾಗಿ ನಾನು 6 ಇಂಚ್ ಇಟ್ಟಿದ್ದೀನಿ. ಫಿಟ್ಟಿಂಗ್ ಅಂದ್ರೆ ನೀವು ಕಡಿಮೆ ಇಟ್ಕೋಬೇಕಾಗತ್ತೆ. ಇವಾಗ ಟೋಟಲ್ ಸ್ಲೀವ್ ಲೆಂತ್ ಬಂದು ಎಷ್ಟಿದೆ, 24 ಇದೆ. ನೋಡಿ, 24ರಲ್ಲಿ ನಾವು ಕಫಿಗೆ 2 ಇಂಚು ಲೆಸ್ ಮಾಡ್ಕೋಬೇಕಾಗತ್ತೆ. ಅಲ್ಲಿಗೆ ಟೋಟಲ್ ಬಂದು 22. ನೋಡಿ, 22. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕು. 22ಕ್ಕೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ನೋಡಿ ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ, ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಹಾಫ್ ಇಂಚಿಗೆ. ನೋಡಿ, 22 ಪ್ಲಸ್ ಇಲ್ಲಿ ಒಂದು 3/4 ಇಂಚು ಎಕ್ಸ್ಟ್ರಾ ತಗೋಬೇಕು, ನಮಗೆ ಬಟ್ಟೆ ಎಕ್ಸ್ಟ್ರಾ ಬೇಕಲ್ಲಿ. ಟೋಟಲ್ ನಾವು ಎಷ್ಟು ಇಟ್ಟಿದೀವಿ ನೋಡಿ, 23.5 ಇಟ್ಟಿದೀವಿ. ಇಲ್ಲಿ ಕೂಡ ಅಷ್ಟೇ 23.5. ನೀವು 2 ಇಂಚ್ ಕಫ್ ಇಡ್ತೀವಿ ಅಂದ್ರೆ ನೀವು 24 ಏನಾದ್ರೂ ಲೆಂತ್ ಇದ್ರೆ ಹಾಫ್ ಇಂಚ್ ಕಡಿಮೆ ಇಟ್ರೆ ಸಾಕು, ತುಂಬಾ ಈಸಿಯಾಗಿ ಬರುತ್ತೆ. ಹೈಟ್ ಬಂದು ಇದನ್ನ ನಾನು 4.5 ಇಂಚ್ ಇಡ್ತಾ ಇದ್ದೀನಿ. ಕ್ಯಾಪ್ ಹೈಟ್ 4.5 ಇಂಚು ಕ್ಯಾಪ್ ಹೈಟ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ತರ ಶೇಪ್ ಅಲ್ಲಿ ನಾವು ಸ್ಲೀವ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇದು ಫ್ರೀ ಸೈಜ್ ಲೂಸ್ ಇರೋದ್ರಿಂದ ನಾವು ಕ್ರಾಸ್ ಅಲ್ಲಿ ಇದನ್ನ ಕಟ್ ಮಾಡಬಾರ್ದು. ಅವರಿಗೆ ಫಿಟ್ಟಿಂಗ್ ಬೇಕಂದ್ರೆ ಮಾತ್ರ ನಾವು ಕ್ರಾಸ್ ಸ್ಕೇಲ್ ಅನ್ನ ಯೂಸ್ ಮಾಡಿ ಅದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಇವ್ರಿಗೆ ಲೂಸ್ ಬೇಕು ಸ್ಲೀವ್, ಹಾಗಾಗಿ ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ನಾವು ಮೆಜರ್ಮೆಂಟ್ ತಗೊಂಡಿರ್ಬೇಕಾದ್ರೆ ನೋಡಿ ಸ್ಲೀವ್ ಅನ್ನ ಇಲ್ಲಿ ಮೆಜರ್ಮೆಂಟ್ ತಗೊಂಡಿರ್ತೀವಿ ಅವ್ರದ್ದು, ಅದ್ರ ಪ್ರಕಾರ ನಾವು ಸ್ಲೀವ್ ಅನ್ನ ಕಟ್ ಮಾಡ್ತೀವಿ. ನೋಡಿ, ನಾವು ಫ್ಲಾಕೆಟ್ಗೆ ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಫ್ಲಾಕೆಟ್ ಅನ್ನ ನಾವು ಯಾವಾಗ್ಲೂ ಬ್ಯಾಕ್ ಸೈಡ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, 2 ಪೀಸ್ ಮಾತ್ರ ತಗೊಂಡಿದ್ದೀನಿ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕ್ತೀನಿ. ಈ ಫ್ಲಾಕೆಟ್ ಸೈಜ್ ಅನ್ನ ಬಂದು ನಾನು ನೋಡಿ 4.75 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. 4.75 ಅಥವಾ 5 ಇಂಚಿಗೆ ನೀವು ಫ್ಲಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಹಾಗೆ ಇದು ನೋಡಿ, ಇದು ಬ್ಯಾಕ್ ಸೈಡ್ ಅಲ್ಲಿ ನಾವು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಫ್ರಂಟ್ ಶೇಪ್ ಅನ್ನ ತೆಗಿಯೋಣ. ಇದರಲ್ಲಿ ನೋಡಿ 2 ಪೀಸ್ ಮಾತ್ರ ತಗೊಂಡಿದ್ದೀನಿ.
ನೋಡಿ, ಇದು ಫ್ರಂಟ್ ಆರ್ಮಲ್ ಶೇಪು, ಹಾಗೆ ಇದು ಬ್ಯಾಕ್ ಶೇಪು. ಓಕೆ, ಇವಾಗ ಬಂದು ಶೋಲ್ಡರ್ ಅನ್ನ ಕಟ್ ಮಾಡೋಣ. ನೋಡಿ, ಮೊದಲಿಗೆ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ನಾವು ಶೋಲ್ಡರ್ ಬಂದು 10.25 ಇಂಚ್ ಇಟ್ಟಿದೀವಿ. ಮೊದಲಿಗೆ 10.25 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. 10.25 ಇಂಚು ಇಲ್ಲಿ, ಹಾಗೆ ಇಲ್ಲಿ 10.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಕಾಲು ಇಂಚು ಇಲ್ಲಿ ಜಾಸ್ತಿ ತಗೊಂತೀನಿ. ಯಾಕೆ ಜಾಸ್ತಿ ತಗೊಂತೀನಿ ಅಂತ ಹೇಳ್ತೀನಿ ನಾನು ನಿಮ್ಗೆ ಸ್ನೇಹಿತರೆ. ನೋಡಿ, ಈ ಸೈಡ್ ಬಂದು ನೋಡಿ, ಆ ಭುಜ ಸೈಡ್ ಬಂದು ನಾನು 4 ಇಂಚ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿಗೊಂದು 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಾವು ಶೋಲ್ಡರ್ ಕ್ರಾಸ್ ಅನ್ನ 2.25 ಇಂಚ್ ಇಟ್ಟಿದೀವಿ, ಇದಕ್ಕೂ ಕೂಡ 2.25 ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇದು 4 ಇಂಚಿಗೆ ಒಂದು ಲೈನು, ಹಾಗೆ 2 ಕಾಲು ಶೋಲ್ಡರ್, ನಾವು ಏನು ಶೋಲ್ಡರ್ ಡೌನಿಂಗ್ ಏನ್ ಇಟ್ಟಿದೀವಲ್ಲ ಅದಕ್ಕೆ ಒಂದು ಮಾರ್ಕಿಂಗ್. ಹಾಗೆ ನೋಡಿ, ನಾವು ಕಾಲರ್ ಅಟ್ಯಾಚ್ ಮಾಡ್ಲಿಕ್ಕೆ ಇದಕ್ಕೆ 2.5 ಇಂಚ್ ಬಿಟ್ಟಿದೀವಿ ಫ್ರಂಟ್ ಪಾರ್ಟ್ ಅಲ್ಲಿ, ಇದಕ್ಕೆ 2.75 ಇಂಚ್ ಬಿಡೋಣ. ಕಾಲು ಇಂಚು ಜಾಸ್ತಿ ತಗೊಳ್ಳೋಣ ಸ್ನೇಹಿತರೆ, ಯಾಕಂದ್ರೆ ಇಲ್ಲಿ ಕಾಲು ಇಂಚು ನಾವು ಜಾಸ್ತಿ ತಗೊಂಡಿದೀವಿ, ಹಾಗಾಗಿ ಕಾಲು ಇಂಚು ಇಲ್ಲಿ ಜಾಸ್ತಿ ತಗೊಳ್ಳೋಣ. ಹಾಗೆ ಇದಕ್ಕೆ ಸೇರ್ಸೋಣ. ನೋಡಿ, ಇದನ್ನ ನೋಡಿ, ಇದಕ್ಕೆ ನಾನು ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಬಂದು ಸ್ಟಿಚಿಂಗ್ ವಿಡಿಯೋ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.